ಮತ್ತು ಇನ್ನು ಗಾಣಿಗರಳ್ಳಿ ಕೆಲಸ ನಡೀತಾ ಇದೆ ಅಂತ ಸುಮಾರು ಕಮೆಂಟ್ಗಳು ಬಂದಿದ್ದಾವೆ. ಸದ್ಯದಲ್ಲಿ ಅಲ್ಲಿ ಗಾಣಿಗರಳ್ಳಿ ಆಗಿರ್ಬೋದು, ಸುತ್ತಮುತ್ತ ಬಿಳಿಗಾಜಿ, ಗೋವಿಂದಪುರ ಇವ್ಯಾವ ಸದ್ಯದಲ್ಲಿ ಅಲ್ಲಿ ಕೆಲಸ ನಡೀತಾ ಇಲ್ಲ. ನಾನು ವಿಸಿಟ್ ಮಾಡಿದಾಗ ಅಲ್ಲಿ ಸದ್ಯಕ್ಕೆ ನಡೀತಾ ಇಲ್ಲ. ಆ ಸರೌಂಡಿಂಗಲ್ಲಿ ನಡೀತಿರೋದು ಅಂದರೆ ಒಂದು ಪುಟ್ಟನಹಳ್ಳಿ ಒಂದು ಸ್ವಲ್ಪ ನಡೀತಾ ಇದೆ, ತೋಡಗೇರಿ ಒಂದು ಸ್ವಲ್ಪ ನಡೀತಾ ಇದೆ, ಅಗ್ರಹಾರಪಾಳ್ಯ ಅದು ನಡೀತಾ ಇದೆ. ಅಗ್ರಹಾರಪಾಳ್ಯ 2 ಸಾಧಾರಣವಾಗಿ ಇಲ್ಲಿ ಕೆಲಸ ನಡೀತಾ ಇದೆ. ಇಷ್ಟು ಮಾತ್ರ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಮಾತ್ರ ಇಲ್ಲಿ ಕಂಡಿದೆ. ಅದೇ ಥರ ಪಿಳ್ಳಹಳ್ಳಿದು ಸಹ, ಪಿಳ್ಳಹಳ್ಳಿದು ಅದನ್ನು ಸಹ ಪಿಳ್ಳಹಳ್ಳಿದು ಒಂದು ಸ್ವಲ್ಪ ಕೆಲಸ ನಡೀತಾ ಇದೆ. ಅಲ್ಲೂ ಸಹ ಸುಮಾರೆಲ್ಲ ನಂಬರೆಲ್ಲ ಕೊಟ್ಟಿದ್ದಾರೆ. ಒಂದು ಸ್ವಲ್ಪ ನೀರಿನ ಕಲೆಕ್ಷನ್ಗಳು ಕೊಟ್ಟಿದ್ದಾರೆ ಪಿಳ್ಳಹಳ್ಳಿಯಲ್ಲಿ. ಈ ಥರ ಒಂದೊಂದು ಬೋರ್ಡ್ಗಳು ಸಹ, ಮೀಟ್ರದ್ದು ಒಂದು ಬೋರ್ಡು ಸಹ ಹಾಕ್ಕೊಂಡು ಬರ್ತಾ ಇದ್ದಾರೆ. ನೆಕ್ಸ್ಟು ಅದೇ ಥರ ನಾನು ಇದಕ್ಕೆ ರೀಸರ್ಚ್ ಮಾಡಿದಾಗ ಪಕ್ಕದಲ್ಲಿರುವಂಥ ಒಂದು ಫ್ಲಾಟ್ಗಳಲ್ಲೂ ಸಹ ಅದು ಸಾಧಾರಣವಾಗಿ ಕೆಲಸ ನಡೀತಾ ಇದೆ ಅಂತಲೇ ನಾನು ಬೆತ್ತನಕೆರೆಯಲ್ಲೂ ಸಹ ನಾನು ಅದು ಸಾಧಾರಣವಾಗಿ ಕೆಲಸ ನಡೀತಾ ಇದೆ. ಅದು ದೊಡ್ಡ ಪ್ರಾಜೆಕ್ಟು, ಸಿಂಪಲಾಗಿ ಕೆಲಸ ನಡೀತಿದೆ. ಆದಷ್ಟು ಅದ್ರ ಕಡೆ ಸರ್ಕಾರದವರು ಗಮನ ಹರಿಸಿ ಕೊಡಬೇಕು ಅಂತಲೇ ಹೇಳ್ತೀನಿ. ಯಾಕೆಂದರೆ ದೊಡ್ಡ ಪ್ರಾಜೆಕ್ಟು, ಅಲ್ಲಿ ನಡೆಯುವಂಥ ಕೆಲಸ ಕಮ್ಮಿನೇ ಆಯಿತು ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಲೈವ್ ಕಾಣ್ತಾ ಇದೆ, ರೀಸೆಂಟಾಗಿ ಕಟ್ಟಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಸುಮಾರು ಬಿದ್ರಹಳ್ಳಿದಾಗಿರ್ಬೋದು, ನೆಲಗುಳಿ ಆಗಿರ್ಬೋದು, ದೇವಗೆರೆ ಆಗಿರ್ಬೋದು. ದೇವಗೆರೆ ನಾನು ರೀಸೆಂಟಲ್ಲಿ ಕೊಟ್ಟಿದ್ದೆ, ಅಲ್ಲಿ ಕೆಲಸ ನಡೀತಾ ಇದೆ. ಎ ಬ್ಲಾಕನ್ನು ರೆಡಿಯಾಗಿದೆ S14ನಲ್ಲಿ. ಮತ್ತು G+3 ಹಂತದಲ್ಲಿ ಅದು ಅಷ್ಟು ಕೆಲಸ ನಡೀತಾ ಇಲ್ಲ, ಸುಮಾರಾಗಿ ನಡೀತಾ ಇದ್ದೇನೆ ಅಂತಲೂ ತಿಳಿಸ್ಬೋದು. ಕಮೆಂಟು ಸುಮಾರು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಮೊನ್ನೆ ರೀಸೆಂಟಾಗಿ ಒಂದು 50,000 ರೂಪಾಯಿ ಕಟ್ಟಿದ್ದೀವಿ ಸಹ, ಫ್ಲ್ಯಾಟ್ ಬುಕ್ ಮಾಡ್ಬೋದು ಅಂತಲೂ ಸಹ ತಿಳಿಸಿದ್ರು. ಸದ್ಯದಲ್ಲಿ ಅದು ಇಲ್ಲ. ಎಲೆಕ್ಷನ್ ಮುಗಿದ ನಂತರ ನೀವು ಫ್ಲ್ಯಾಟ್ಗೆ ಬುಕ್ ಮಾಡ್ಕೋಬೋದು. ಸುಮಾರು ಜನ ಫ್ಲ್ಯಾಟ್ಗಳು ಸಹ ಕ್ಯಾನ್ಸಲ್ ಮಾಡ್ತೀವಿ, ಅದು ನಿಮಗೆ ರೀಸೆಂಟಾಗಿ ಹೇಳಿದ್ದೀನಿ, ಮತ್ತೆ ನಾನು ಹೇಳೋಕ್ಕಾಗಲ್ಲ. ಸದ್ಯದಲ್ಲಿ ಆ ಥರ ಇರೋ ಐಡಿಯಾ ಅಂಥವ್ರು ಮಾಡೋಕ್ಕೋಗ್ಬೇಡಿ. ಸರ್ಕಾರದ ಏನು ಡಿಸೈಡ್ ಕಾಳುತ್ತೋ ಸ್ವಲ್ಪ ದಿನ ವೆಯ್ಟ್ ಮಾಡಿ ನಾವು ನೋಡೋಣ ಅಂತಲೇ ನಾನು ತಿಳಿಸ್ತೀನಿ. ಒಂದು ಲೈವ್ ಚಾಟು ನೀವೇನಾರ ಕಮೆಂಟಲ್ಲಿ ಕೇಳೋ ಅಂಥವ್ರು ನೀವು ಲೈವಾಗಿ ಹಾಕಿ. ಸುಮಾರು ಕಮೆಂಟ್ಗಳು ನೀವು ಹಾಕ್ತಾಯಿದ್ದೀರ. ನಾವು ವೀಡಿಯೋದಲ್ಲಿ ಅತಿ ಹೆಚ್ಚು ನಾವು ಕಮೆಂಟ್ಗೆ ಜಾಸ್ತಿ ಆನ್ಸರ್ ಕೊಡೋಕ್ಕಾಗಲ್ಲ. ಈ ಥರ ಲೈವ್ ಬಂದಾಗ ನಿಮ್ಮ ಡೌಟ್ಸ್ ಇದೆ ಏನೇ ಇದ್ದರೂ ಇಲ್ಲಿ ಲೈವ್ ಮುಖಾಂತರ ಕಮೆಂಟ್ ಹಾಕಿದ್ರೆ ನಾನು ಉತ್ತರ ಕೊಡ್ಬೋದು. ಯಾಕೆಂದರೆ ಪ್ರತಿಯೊಂದು ವೀಡಿಯೋದಲ್ಲಿ ಸುಮಾರು ಕಮೆಂಟ್ಗಳು 5ರಿಂದ 10, 20 ಈ ಥರ ಕಮೆಂಟ್ಗಳು ಬರ್ತಾ ಇರ್ತವೆ. ಒಂದು ವೀಡಿಯೋ ಲೈವ್ ಬಂದಾಗ ನೀವು ಆದಷ್ಟು ಎಷ್ಟು ಕಮೆಂಟ್ ಹಾಕ್ತೀರೋ ಅಷ್ಟು ಲೈವಲ್ಲೇ ಉತ್ತರ ಕೊಡ್ಬೋದು. ನಾವು ಸಹ ಕಮೆಂಟಿಗೆ ಉತ್ತರ ಕೊಟ್ಟಿಲ್ಲ ಇವರು ಅಂತ ಬೇಜಾರು ಮಾಡ್ಕೊತೀರ ವೀಡಿಯೋಗಳಲ್ಲಿ ಹಾಕಿದಾಗ. ಯಾಕೆಂದರೆ ದಿವಸಕ್ಕೆ ನಾನು ಮೂರು ನಾಲ್ಕು ಬೇರೆ ಥರ ಬೇರೆ ಥರ ವೀಡಿಯೋಗಳು, ಶಾರ್ಟ್ಸು ವೀಡಿಯೋಗಳು ಈ ಥರ ಎಲ್ಲ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಹಾಗಾಗಿ ನನಗೆ ನೋಡೋಕ್ಕೆ ಸಾಧ್ಯ ಆಗಲ್ಲ. ಸಾಧ್ಯ ಆದರೂ ನಿಮಗೆ ಏನೋ ಒಂದು ಹಾರ್ಟು ಸಿಂಬಲ್ ಇರುತ್ತೆ, ಅದೊಂದು ಲೈಕ್ ಮಾಡ್ತೀನಿ, ಇಲ್ಲ ಸಿಂಬಲ್ ಕಳಿಸ್ತೀನಿ ಅಷ್ಟೇ. ಬಟ್ ನಿಮಗೆ ಹೇಳೋದೇ ಲೈವಲ್ಲಿ ನಾವು ಬಂದಾಗ ನಿಮಗೆ ಏನೇ ಆದರೂ ಕಮೆಂಟ್ ಇದ್ದರೂ ನೀವು ಕೇಳ್ಬೋದು. 1 BHK flat 1 lakh ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಮತ್ತು 2 BHK flat. ಕೆಂಚಾಪುರದ್ದು ಸುಮಾರು ಜನ ಕೇಳಿದ್ರು, ಕೆಲಸ ನಡೀತಾ ಇದೆ ಅಂದರೆ. ನಾನು ಹೋದ್ರಲ್ಲಿ ಕೆಂಚಾಪುರದಲ್ಲಿ ಹೋಗಿದ್ದೆ, ಬಟ್ ಅಲ್ಲಿ ಅವಾಗ ಏನೂ ಕೆಲಸ ನಡೀತಾ ಇಲ್ಲ, ಕೆಲಸ ನಿಂತಿದೆ. 2 BHKದಂತೂ ಇನ್ನೂ ಸಹ ಕಂಪ್ಲೀಟಾಗಿ ಬಂದಾಗಿದೆ ಕೆಂಚನಪುರ. ಸದ್ಯದಲ್ಲಿ ಸರ್ಕಾರದವರು ಆದಷ್ಟು ಬೇಗ ಕೆಲಸ ಶುರು ಮಾಡಿಕೊಡ್ಬೇಕು. 1 BHK flat ಅಲ್ಲೇ ಎಲ್ಲ ಕೆಲಸಗಳು ಸ್ಟಾಪ್ ಆಗಿದ್ದಾವೆ. ಇದ್ರ ಬಗ್ಗೆ ಗಮನ ಹರಿಸ್ಕೊಂಡ್ರೆ ಸರ್ಕಾರದವರು ಆದಷ್ಟು ಬಡ ಜನಗಳಿಗೆ ಮನೆಗಳು ಕೊಡಬೇಕು ಅಂತಲೇ ನಾವು ರಿಕ್ವೆಸ್ಟ್ ಕೇಳ್ತೀವಿ. ಫ್ರೆಂಡ್, ಇದು ನಾನು ಭಾನುವಾರ ಲೈವ್ ತಾಳೋದು. ನಿಮಗೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಗ್ರೂಪ್ಗಳು ಇರ್ತವೆ, ಒಂದೊಂದು ಕ್ಷೇತ್ರದ ಒಂದೊಂದು ಗ್ರೂಪ್ಗಳು ನೀವು ಮಾಡ್ಕೊಂಡಿದ್ದೀರ. ಅಲ್ಲಿ ಗ್ರೂಪಲ್ಲಿ ಏನೇ ಸಿಕ್ಕರೂ ಮಾಹಿತಿ ಕಳಿಸ್ತಾ ಇದ್ದೀರ, ಅದಂತೂ ತುಂಬ ಸಂತೋಷ ಆಗಿದೆ. 1 BHK ಫ್ಲ್ಯಾಟರು ಆದಷ್ಟು ಒಂದು ಏನು ನಿಮಗೆ ಸರ್ಕಾರದಿಂದ ಸವಲತ್ತುಗಳು ದಯವಿಟ್ಟು ಕೊಡಬೇಕು ಬಡ ಜನಗಳಿಗೆ ಅಂತಲೇ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ರಫಿ ರಫಿ ಎನ್ ಅಂತ ಕೊಟ್ಟಿದ್ದಾರೆ. ಇವ್ರೇನೋ ಕಳಿಸಿಲ್ಲ ಕಮೆಂಟು, ಬಟ್ ನಾಳೆ ಅವರು ರಫಿ ಅಂತ ಹಾಕಿದ್ದಾರೆ. Thank you Rafi ಅವರೇ, ನಿಮ್ಮ ಕಮೆಂಟಿಗೆ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ಪ್ರತಿಯೊಂದು ವೀಡಿಯೋಕ್ಕೂ ನಾನು ಇದು ಮಾಡ್ತೀನಿ ಅಂತಲೇ ಹೇಳ್ಬೋದು. ಮತ್ತು ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನೀವು ಕೇಳ್ಬೋದು. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಈ ಸುಮಾರು ಸಾದೇನಹಳ್ಳಿದು ವಿಡಿಯೋ ಕೊಡಿ ಅಂದರೆ ಸಾದೇನಹಳ್ಳಿದು ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ, ಅದು ರೀಸೆಂಟಾಗಿ ಸಾದೇನಹಳ್ಳಿದಿದೆ. ನಂತರ ನಿಮಗೆ ಯಾವುದೇ ಒಂದು ಬ್ಲಾಕ್ಗಳಾಗಿರ್ಬೋದು, ಈಗ ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಅದು ಸಹ ನಿಂತಿದೆ. ಎಲೆಕ್ಷನ್ನು ತೀರಾ 3 ತಿಂಗಳು ಹೆವಿ ಆಯಿತು. ಅದು ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಏನು ಕೆಲಸನೂ ಅದು ಆಯ್ತಾಯಿಲ್ಲ ಅಂತಲೇ ತಿಳಿಸ್ಬೋದು. ನಾವು ಸಹ ವೀಡಿಯೋ ಬಗ್ಗೆನೂ ವೀಡಿಯೋ ಮಾಡ್ಬೋದು, ಮಾಹಿತಿ ಕೊಡೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಯಾವುದೇ ಥರ ಅಲ್ಲಿ ನಾವು ಮಾಹಿತಿ ಕೊಡೋಕ್ಕಾಗಲ್ಲ. ಏನು ಅಂದರೆ ಅಲ್ಲಿ ಕೆಲಸನೇ ವೆಬ್ಸೈಟೇ ನಿಲ್ಲಿಸ್ಬಿಟ್ಟಿರ್ತಾರೆ. ಏನೋ ಗೌರ್ಮೆಂಟಿನ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟೇ ನಿಂತಿರುತ್ತೆ, ಅಲ್ಲಿ ಏನೂ ತೋರಿಸಲ್ಲ. ಹಾಗಾಗಿ ಏನು ಮಾಹಿತಿನೂ ಸಹ ಸಿಕ್ಕಲ್ಲ. ಸದ್ಯದಲ್ಲೇ ಈಗ ವೀಡಿಯೋಗಳು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಕುಟ್ನಳ್ಳಿದಾಗಿರ್ಬೋದು, ತೋಟಗೆರೆ ಆಗಿರ್ಬೋದು, ಅಗ್ರಹಾರಪಾಳ್ಯ, ಅಗ್ರಹಾರಪಾಳ್ಯ 29, ಬಿಳಿಜಾಜಿ, ಇವೆಲ್ಲ ಸುಮಾರು ದೊಡ್ಡನಾನ್ ಮಂಡಲ, ಈ ಥರ ಸುಮಾರು ವೀಡಿಯೋಗಳು ಮಾಡಿ ಮ್ಯೂಸಿಕ್ ಸೇರಿಸಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ನಾನು ಇಷ್ಟು ಹೇಳೋಕ್ಕೆ ಬಲ್ಲೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತಲೇ ಹೇಳ್ಬೋದು. ಕಮೆಂಟು ನೀವು ಹಾಕೋರು ತೀರಾ ನೀವು ಹಾಕ್ಬೋದು. ಯಾಕೆಂದರೆ ಸದ್ಯದಲ್ಲೇ ನಾನು ವಿಷಯ ಏನೇ ಒಂದಿದ್ರು. ಹಾಯ್ ರಾಜು ಬಸ್ ಅಂತ, "Hi sir, how area your bro" ಅಂತ ಕೊಟ್ಟಿದ್ರ. ನಮ್ಮದು ಬೆಂಗಳೂರು. How are you ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಗಳು ಸದ್ಯದಲ್ಲಿ ಹಾಕಿ, ಹಾಯ್ ಅಂತಲೇ ಹೇಳ್ಬೋದು. ನಾವು ನಿಮ್ಗೆ ಹೇಳೋದಿಷ್ಟೇ, ನಿಮ್ಮ ಏನೇ ಒಂದು ವಿಷಯದ ಕಮೆಂಟ್ ಮುಖಾಂತರ ನೀವು ತಿಳಿಸಿ. ನಾನು ಜಾಸ್ತಿ ಲೈವ್ ತಗೊಳಕ್ಕಾಗಲ್ಲ. ಮತ್ತು ನಾನು ಹೇಳೋದಿಷ್ಟೇ, 1 ಲಕ್ಷ ಮತ್ತು 1 BHK flat ಸುಮಾರು ಹೊಸ್ದಾಗಿ ಇನ್ನೂ ರೀಸೆಂಟಾಗಿ ಸೆಟ್ಟಿಹಳ್ಳಿ ಹತ್ರ ಇನ್ನೊಂದು ಮಲ್ಲಸಂದ್ರ ಅಂತ ರೀಸೆಂಟಾಗಿ ಆಗ್ತಾಯಿದೆ. ಬಟ್ ಅಲ್ಲಿ ಇನ್ನೂ ಪ್ಲ್ಯಾನಿಂಗೆಲ್ಲ ಐತೆ. ನಂತರ ಉಣ್ಣೆಗೆರೆದು ಒಂದು ಸ್ವಲ್ಪ ಇದೆ. ನಾನು ನಿಮಗೆಲ್ಲ ಮಾಹಿತಿ ಖಂಡಿತವಾಗಿ ಸದ್ಯದಲ್ಲೇ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.